ಹಾಯ್, ನಮಸ್ತೆ ಎಲ್ರಿಗೂ, welcome back to one more video. So friends, ನಾನು ಲಾಸ್ಟ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ವಿತಿನ್ ಒನ್ ಮಂತಲ್ಲಿ ನಾನು five K G weight loss ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ಅಂದರೆ ತುಂಬ ಬೆಟರ್ ಆಗಿದೆ ನನ್ನ ಬಾಡಿ ಮತ್ತು ಲೈಫ್ ಅಂಥೇಳಿ ಅಲ್ವಾ. ಸೊ ಆವಾಗಿಂದ ತುಂಬ ಜನರು ನನಗೆ ಕಮೆಂಟ್ ಮಾಡಿದ್ದು ವೆಯ್ಟ್ ಲಾಸ್ ನಾವು ಆಗಬೇಕು, ಪ್ಲೀಸ್ ಶೇರ್ ಮಾಡಿ, ವಿಡಿಯೋ ಶೇರ್ ಮಾಡಿ, ವಿಡಿಯೋ ಶೇರ್ ಮಾಡಿ ಅಂತೇಳಿ. ನನಗೆ ಅರ್ಥ ಆಗುತ್ತೆ, ಯಾಕಂದರೆ ಇವತ್ತು ದೊಡ್ಡ ಪ್ರಾಬ್ಲಮ್ ಅಂದರೆ ವೆಯ್ಟ್ ಲಾಸ್. ಸೊ ಅದಕ್ಕೋಸ್ಕರನೇ ಅಷ್ಟೊಂದು ಜನ ಕಮೆಂಟ್ಸ್ ಮಾಡಿದ್ದು ಅಂತೇಳಿ. ಸೊ ನಾನು ಕೂಡ ತುಂಬ ಬೇಗನೆ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಲೇಟ್ ಆಯಿತು, ಸಾರಿ. ಸೊ ಹಾಗೆ ಫ್ರೆಂಡ್ಸ್, ತಡ ಮಾಡೋದು ಬೇಡ, ವಿಚಾರಕ್ಕೆ ಬಂದುಬಿಡ್ತೀನಿ. ಹಾಗೆ ಪಟ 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 ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮ್ಮೆಲ್ಲ ಡೌಟ್ಸ್ ಕೂಡ ಕ್ಲಿಯರ್ ಆಗುತ್ತೆ. ನೀವೇನಾದರೂ ವೆಯ್ಟ್ ಲಾಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋನ ಸ್ವಲ್ಪ ನೋಡಿದ್ರೆ ಅರ್ಥ ಆಗಲ್ಲ. ಇನ್ ಡೀಟೇಲ್ ಆಗಿ ಪೂರ್ತಿ ನೋಡಿ, ಆದಷ್ಟು ಶಾರ್ಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಅದರ್ವೈಸ್ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನೆಕ್ಸ್ಟ್ ಕಮೆಂಟ್ಸಲ್ಲಿ ಹಾಕಿ, ಹಾಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಆದರೆ ಒಂದು ತಿಂಗಳಲ್ಲಿ ಐದು ಕೆ ಜಿ ಫೀಡಿಂಗ್ ಮದರ್ ಅದರಲ್ಲೂ ಮಾಡ್ಬೋದಾ? ಖಂಡಿತ ಮಾಡ್ಬೋದು. ನಾನು ಕೊಡುವಂಥ ಟಿಪ್ಸ್, ಇದೊಂದು ಟಿಪ್ಸ್ ಏನಿದೆ, ಸೊ ಈ ಟಿಪ್ಸ್ಗಳನ್ನ ನೀವು ಚೆನ್ನಾಗಿ ಅಳವಡಿಸ್ಕೊಂಡ್ರಿ ಅಂತಂದರೆ ಇನ್ಮೇಲೆ ನಿಮಗೆ ವೆಯ್ಟ್ ಲಾಸ್ ಅನ್ನೋದು ತೊಂದು ದೊಡ್ಡ ಮ್ಯಾಟ್ರೇ ಆಗಲ್ಲ. ಸೊ ಆ ರೀತಿಯಾಗಿ ಈಸಿಯಾಗಿ ಒಡೆದು ಬಿಸಾಕ್ಬೋದು. ಇದ್ರ ಮಟ್ಟಿಗೆ ವೆಯ್ಟ್ ಲಾಸ್ ಅಂತಂದರೆ ರೆಸಿಪೀಸ್ ತೋರಿಸ್ತಾರೆ, ಆಮೇಲೆ ಮಾರ್ನಿಂಗ್ ಟು ನೈಟ್ವರೆಗೂ ಏನೇನೆಲ್ಲ ರೋಟೀನ್ಸ್ ಇರುತ್ತೆ, ಏನೇನೆಲ್ಲ ಫಾಲೋ ಮಾಡಬೇಕು ಅದನ್ನು ಲೈವಾಗಿ ತೋರಿಸ್ತಾರೆ. ಬಟ್ ನಾನು ಕೂಡ ತೋರಿಸ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನೀವು ಈ ವಿಡಿಯೋ ನೋಡಲೇಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ಯಾಕಂದರೆ ನೀವು ಈ ಪೂರ್ತಿ ವಿಡಿಯೋ ನೋಡಿ ಯೂಸ್ಫುಲ್ ಆಗುತ್ತೋ ಇಲ್ವೋ ಅಂತೇಳಿ ನೀವೇ ಹೇಳ್ತೀರಾ. ಜಸ್ಟ್ ನಾನು ಏನೇನು ಮಾಡಿದೆ, ಯಾಕೆ ಮಾಡಿದೆ, ಹೇಗೆ ಮಾಡಿದೆ, ಹಾಗೆ ಲೈಫ್ ಟೈಮ್ ಇದನ್ನು ಹೆಂಗೆ ಮೇಂಟೈನ್ ಮಾಡೋದು ಬೇಕಲ್ವಾ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲಲ್ಲಿ ಇದೇ ರೀತಿಯಾಗಿ ಯೂಸ್ಫುಲ್ ವಿಡಿಯೋಸ್ ಮತ್ತು daily vlogs, mom of three vlogs ಎಲ್ಲದೂ ಕೂಡ ಬರ್ತಾ ಇರುತ್ತೆ. ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ, ಯೂಸ್ಫುಲ್ ಆಯಿತು ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಸೊ that ಇನ್ನೊಂದು ಹತ್ತು ಜನಕ್ಕೆ ಹೆಲ್ಪ್ ಆಗಲಿ ಈ ಒಂದು ವಿಡಿಯೋ. ಹಾಗೆ ನಿಮ್ಗೆ ಏನು ಅನಿಸುತ್ತೆ ಮತ್ತು ಯಾವುದೇ ಡೌಟ್ಸ್ ಇದ್ರೂ ಕೂಡ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ನೋಟ್ ಡೌನ್ ಮಾಡಿಕೊಂಡು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಸ್, ತಡ ಮಾಡಬೇಡ. ನಾನು ಕೂಡ ನಿಮಗೋಸ್ಕರ ಕೆಲವೊಂದಷ್ಟು ಪಾಯಿಂಟ್ಸ್ನ ನೀಟಾಗಿ ಮರಿಬಾರ್ದು ಅಂತೇಳಿ ನೋಟ್ ಡೌನ್ ಬೇರೆ ಮಾಡಿಟ್ಕೊಂಡಿದ್ದೀನಿ. ಸೊ ಅದನ್ನು ಶೇರ್ ಮಾಡ್ತೀನಿ. ಹಾಗೆ ನಿಮ್ಮೆಲ್ರಿಗೂ ವೆಯ್ಟ್ ಲಾಸ್ ಅಂತ ಬರೋದು ಮೇನಾಗಿ ತೊಂದರೆ ಬರೋದೇ ಏನಾದರೂ ಒಂದು ಪ್ರಾಬ್ಲಮ್, ಅಳತೆಗೆ ತಕ್ಕ ತೂಕ ನಾವು ಯಾವಾಗಿಲ್ಲ ಆವಾಗ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಬಾಡಿ ವೈಸ್ ಆಗಿರ್ಬೋದು, ಮೆಂಟಲ್ ವೈಸ್ ಆಗಿರ್ಬೋದು, ಇದೆಲ್ಲ ಒಂದು ಕಾರಣ ಆಯಿತು ಅಂತಂದರೆ ಮಗು ಆಗಿದ ತಕ್ಷಣ ಆಟೋಮೆಟಿಕಲಿ ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇನ್ನೊಂದು, ಹೈ ಕ್ಯಾಲೋರಿ ಫುಡ್ ಇನ್ನೊಂದು. ಯಾಕಂದರೆ ನನಗೂ ಬೇಕು ಊಟ, ನನ್ನ ಮಗುಗೂ ಬೇಕು. ಸೊ ಅವಾಗ ಏನಾಗುತ್ತೆ, ಓವರ್ ಫುಡ್ ಆಗಿರ್ಬೋದು, ಹೆಲ್ತಿಯಾಗಿರಬೇಕು ಅಂತೇಳಿ ತಿನ್ನು ತಿನ್ನೋ ತಿನ್ನೋ ಅಂಥದ್ದು, ಮತ್ತು ಹಾಲಿಗೆ ಹಾಲು ಸಾಕಾಗಲ್ಲ ಅಂತೇಳಿ ತಿನ್ನೋವಂಥದ್ದು, ಇದೆಲ್ಲ ಸೇರಿಕೊಂಡು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ತೀವಿ. ಅದರಿಂದ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರಿಗೆ ಪೀರಿಯಡ್ಸ್ ಅರ್ಲಿಯಾಗಿ ಪೀರ್ ಪೀರಿಯಡ್ಸ್ ಆಗೋರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ, ಇಲ್ಲಾಂತಂದರೆ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್. ಅದರಲ್ಲೂ ನನ್ನ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಯಾಕೆ ವೆಯ್ಟ್ ಲಾಸ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದು ಅಂದರೆ, ಸೊ ನಿಮಗೆಲ್ಲ ಗೊತ್ತೇ ನನಗೆ ಮೂರನೇ ಮಗು. ಒಂದು ನನಗೆ ನ್ಯೂಟ್ರಿಷನ್ ಕಡಿಮೆ ಆಗಿರುತ್ತೆ, ನನ್ನ ಬಾಡೀಲಿ ನಿಶಕ್ತಿ ಆಗಿರುತ್ತೆ. ಹಾಗೆ ಇನ್ನೊಂದು ಮೂರನೇ ಮಗು ಆದರೂ ಕೂಡ ನನ್ನ ರೋಟೀನ್ಸ್ನ ನಾನೇ ಮಾಡ್ಕೋಬೇಕಾಯಿತು. ಹಾಗೆ ರೆಸ್ಟ್ ಇರಲಿಲ್ಲ, ಮತ್ತು ವೀಡಿಯೋಸ್ ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೆ. ಸೊ ಇದ್ದೇ ಇರುತ್ತಲ್ವ ಲೈಫ್ ಅಂದಾಗ, ಪ್ರತಿಯೊಂದನ್ನು ನಾನೇ ಮಾಡ್ತಾಯಿದ್ದೀನಿ ಅಂದಾಗ ಸ್ಟ್ರೆಸ್ ಇದ್ದೇ ಇರುತ್ತೆ. ಹಂಗಾಗಿ ನನಗೆ ಥೈರಾಯ್ಡು ಇಂಬ್ಯಾಲೆನ್ಸ್ ಆಯಿತು. ಸೊ ಥೈರಾಯ್ಡ್ ಗ್ಲ್ಯಾಂಡ್ ಇಂಬ್ಯಾಲೆನ್ಸ್ ಆಯಿತು. ಆಗ ನನಗೆ ಹೇಳಿದ್ದೆ, ನೀನು ಇನ್ನೊಂದು ಆರು ಕೆ ಜಿ ಜಾಸ್ತಿ ಇದೆಯಮ್ಮ, ಆರು ಕೆ ಜಿ ಕಡಿಮೆ ಆಗಬೇಕು ಅಂತೇಳಿ. ಸೊ ನಾನು ಅಂದ್ಕೊಂಡೆ, ಅವ್ರಿಗೆ ಹೇಳಿದ್ದೆ ಡಾಕ್ಟರ್ಗೆ, ಸರ್ ನಾನು ಆ್ಯಕ್ಟಿವ್ ಆಗಿರ್ತೀನಿ ಅಂತೇಳಿ. ನೋ ನೋ ನೋ, ಆ್ಯಕ್ಟಿವ್ ಅನ್ನೋದು ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ವೆಯ್ಟ್ ಲಾಸ್ ಅನ್ನೋದೇ ಇಂಪಾರ್ಟೆಂಟ್ ಅಂತೇಳಿ. ಸೊ ಅವಾಗ ನಾನು ಡಿಸೈಡ್ ಮಾಡಿದ್ದು, ಓಕೆ ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ಕೊಂಡು ಜಸ್ಟ್ ಮೆಂಟಲಿ ಫಿಕ್ಸ್ ಆಗಿದ್ದು. ಸೊ ಫಸ್ಟ್ ಟಿಪ್ ಬಂದು ಮೈಂಡ್ ಸೆಟ್ ತುಂಬ ಇಂಪಾರ್ಟೆಂಟ್. ಎಷ್ಟೊಂದು ಜನ ವೆಯ್ಟ್ ಲಾಸ್ ಆಗಬೇಕು ವೆಯ್ಟ್ ಲಾಸ್ ಆಗಬೇಕು ಅಂತ ಅನ್ಕೊತೀರಿ, ಬಟ್ ಮೈಂಡಲ್ಲಿ ಸೆಟ್ಟೇ ಮಾಡ್ಕೊಂಡ್ರಲ್ಲ ನಾನು ವೆಯ್ಟ್ ಲಾಸ್ ಆಗಬೇಕೋ ಬೇಡವೋ ಅಂತೇಳಿ. ಸೊ ಆಗ್ತೀನೋ ಇಲ್ವೋ ಅನ್ನೋದೇ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಪಾಯಿಂಟ್ ನೀವೇನಾದರೂ ನೋಟ್ ಡೌನ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಂಬಿಡಿ. ಫಸ್ಟ್ ನಾನು ವೆಯ್ಟ್ ಲಾಸ್ ಆಗಬೇಕಂದ್ರೆ ಆಗಲೇಬೇಕು ಅನ್ನೋದು ಮನಸ್ಸಲ್ಲಿ ಬರಲಿ, then ಎಲ್ಲದು ತಂತಾನೆ ತನ್ನಾಗುತ್ತೆ. ಮೈಂಡ್ಸೆಟ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ನೆಕ್ಸ್ಟ್ ನಾವು ಮಾಡಬೇಕಾಗಿರೋದೇ ಫಿಸಿಕಲ್ ಆ್ಯಕ್ಟಿವಿಟಿ. ಸೊ ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿಗೆ ಆ್ಯಕ್ಟಿವ್ಗೆ ನೀವು ಅಡಿಕ್ಟ್ ಆಗಬೇಕಾಗುತ್ತೆ. ಯಾವುದು ವಾಕ್ ಆದರೂ ಮಾಡಿ, ಎಕ್ಸಸೈಸ್ ಆದರೂ ಮಾಡಿ, ಅಥವಾ ಯೋಗನಾದರೂ ಮಾಡಿ. ಸೊ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿಕೊಂಡು ನಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಅದರಲ್ಲಿ ನಾವು ಮುಳುಗೋದು ತುಂಬ ಇಂಪಾರ್ಟೆಂಟ್. ವಿತೌಟ್ ಫಿಸಿಕಲ್ ಆ್ಯಕ್ಟಿವಿಟಿ ಏನು ಮಾಡಿದ್ರೂ ಸಾಧ್ಯ ಆಗಲ್ಲ. ಐದರ್ ಅದು ವಾಕ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು. ಕೆಲವೊಂದಷ್ಟು ಹೊಟ್ಟೆ ಭಾಗದಿಂದ ಕೆಳಗಡೆ ತುಂಬ ದಪ್ಪ ಆಗಿರುತ್ತೆ, ಅದನ್ನು ಕರಗಿಸೋವಂಥ ಕೆಲವೊಂದಷ್ಟು ಎಕ್ಸಸೈಸ್ಗಳಿದೆ. ಯಾರಿಗಾದ್ರೂ ನೀಡಿತ್ತು ಅಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನೇನು ಇಲ್ಲಿವರೆಗೂ ಮಾಡ್ಕೊಂಬಂದಿದ್ದೀನಿ ಆ ಸಿಂಪಲ್ ಸಿಂಪಲ್ ಎಕ್ಸಸೈಸ್ಗಳನ್ನ ಹೌಸ್ ವೈಫ್ ಮನೇಲೇ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ತೀನಿ. ಸೊ ಆ ರೀತಿ ಎಕ್ಸಸೈಸ್ಗಳನ್ನ ಮಾಡ್ತಾಯಿದ್ರೆ ನಾವು ಈಸಿಯಾಗಿ ವೆಯ್ಟ್ ಲಾಸ್ ಆಗ್ಬೋದು, ಅಥವಾ ಯೋಗ ಮಾಡ್ಬೋದು. ನಾನು ಮಾಡಿದ್ದು ಬೆಸ್ಟ್ ಆಪ್ಷನ್ ಅಂದರೆ ಯೋಗ. ಸೊ ಫಸ್ಟ್ ಟೈಮ್ ಯೋಗ ಮಾಡಿದ್ದು ಅದು ನಾನು ನನ್ನ ನಾನೇ ಮಾಡ್ಕೊಳ್ಳಿಲ್ಲ. ಸೊ ಕ್ಲಾಸ್ಗೆ ಅಟೆಂಡ್ ಆಗಿದ್ದೆ. ಆಲ್ರೆಡಿ ನಾನು ವ್ಲಾಗ್ಸಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಅದರ ಲಿಂಕ್ಸ್ ಎಲ್ಲ. ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ನನಗೆ ತುಂಬ ನೀಡಿದೆ ಯೋಗ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅವ್ರಿಗೆ ಎನ್ರೋಲ್ ಆಗಿ, ಅದು ಡೈರೆಕ್ಟ್ ಎನ್ರೋಲ್ ಲಿಂಕ್ ಇರುತ್ತೆ. ಸೊ ಎನ್ರೋಲ್ ಆಗಿ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. Then Divya ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ರೆ ಸಾಕು. ಸೊ ಇದಿಷ್ಟು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ನಾನು ಹೇಳ್ತಾ ಇರೋದು ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಇಂಪಾರ್ಟೆಂಟ್. ಅನದರ್ tips ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನಮಗೆ ಕೆಲವೊಂದಷ್ಟು ರೂಢಿಗಳಿರುತ್ತೆ. ಏನು ಟೀ ಕುಡಿಯುವಂಥದ್ದು, ಕಾಫಿ ಕುಡಿಯುವಂಥದ್ದು, ಜ್ಯೂಸ್ಗಳು ಕುಡಿಯುವಂಥದ್ದು, ಬೇವರೇಜಸ್ ಕುಡಿಯುವಂಥದ್ದು, ಇದೆಲ್ಲ ಇರುತ್ತೆ. ಹೊರಗಡೆ ಡ್ರಿಂಕ್ಸ್, ಸಾಫ್ಟ್ ಡ್ರಿಂಕ್ಸ್ ಇದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ first of all cut down ಮಾಡಿ. ಹೈ ಕ್ಯಾಲೋರೀಸ್ ಇರುತ್ತೆ, ನಮ್ಮ ಬಾಡಿಗೆ ಹೋಗ್ತಾ ಹೋಗ್ತಾ ನಾವು ಯಾವುದೇ ಕಾರಣಕ್ಕೂ ವೆಯ್ಟ್ ಲಾಸ್ ಆಗೋಲ್ಲ. ನಾನಂತರೂ ನಾನೇನು ಮಾಡಿದೆ ಅಂದರೆ ಕಾಫಿ ಬಿಟ್ಟೆ, ಕಾಫಿ ಸಂಪೂರ್ಣವಾಗಿ ಬಿಟ್ಟೆ. ಯಾಕಂದರೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಜಾಸ್ತಿ ಮಾಡ್ತಾ ಇರುತ್ತೆ. ಸೊ ಅದು ತುಂಬ ರಾಂಗ್ ಅಂತ ಅನ್ನಿಸ್ತು, ಕಾಫಿ ಕಂಪ್ಲೀಟಾಗಿ ಬಿಟ್ಟೆ. ಟೀ ಓಕೆ, ಟೀ ಯಾವಾಗ ಕುಡಿತಿದ್ದೆ ಅಂತಂದರೆ ದಿನಕ್ಕೆ ಎರಡು ಮೂರು ಸರಿ ಕುಡಿಯೋ ಅಂಥವಳು. ಟೀ ಒನ್ ಟೈಮ್ ಇಷ್ಟೇ ಇಷ್ಟು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ, ಇಷ್ಟು ಕುಡಿತಿದ್ದೆ. ಈ ಟೀ ಲೋಟ ಇಷ್ಟು ಇರುತ್ತಲ್ವ, ಇಷ್ಟು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗೆ ಇವತ್ತಿಗೂ ನಾನು ಒನ್ ಟೈಮ್ ಟೀ ಕುಡಿತೀನಿ, ಆದರೂ ಕೂಡ ವೆಯ್ಟ್ ಒಂದು ಸ್ವಲ್ಪನೂ ಜಾಸ್ತಿ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ನಾವು ಮೇಂಟೈನ್ ಮಾಡುವಂಥ ಟೈಮಲ್ಲಿ ನೀಟಾಗಿ ಮೇಂಟೈನ್ ಮಾಡಿ ಅದಾದಮೇಲೆ ಏನು ಬೇಕಾದರೂ ಮಾಡ್ಬೋದು, ಆವಾಗ ಮ್ಯಾನೇಜ್ ಮಾಡ್ತೀವಿ. ಸೊ ಹಾಗೆ ಟೀ ಕಾಫಿ ಏನಾದರೂ ಇತ್ತು ಅಂತಂದರೆ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ನೆಕ್ಸ್ಟ್ tips ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ವಾಮ್ ವಾಟರ್ ಕುಡೀರಿ. ವಾಮ್ ವಾಟರ್ ಜೊತೆ ನೀವೇನಾದರೂ ಆ್ಯಡ್ ಮಾಡಿ ಪರವಾಗಿಲ್ಲ, ಜಸ್ಟ್ ಪ್ಲೇನ್ ವಾಮ್ ವಾಟರ್ ಕುಡಿಯೋದು ತುಂಬ ಒಳ್ಳೆಯದು. ನಿಮಗೇನಾದರೂ ಡೈಜೆಷನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ, ಮತ್ತು ಬೇರೆ ಸ್ಕಿನ್ನಲ್ಲಿ ಏನಾದರೂ ಅಲರ್ಜಿ ಆಗ್ತಾ ಇದ್ದರೆ, ಬೇರೆ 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 ಥರದ ಪ್ರಾಬ್ಲಮ್ಸ್ ಇದೆ ಅಂತಂದರೆ ಅದಕ್ಕೆ ಆಗಿರ್ತಕ್ಕಂಥ ಬೇರೆ ಬೇರೆ ನೀರುಗಳು ಸಿಗುತ್ತೆ. ಸೊ ಅದ್ರ ಬಗ್ಗೆ ನಾಲೆಡ್ಜ್ ಕೂಡ ಇರುತ್ತೆ ನಿಮಗೆ. ಸೊ ಅದನ್ನು ಫಾಲೋ ಮಾಡಿ. ಬಟ್ ನಾನೇನು ಮಾಡಿದೆ ಅಂತಂದರೆ ಜಸ್ಟು ವಾಮ್ ವಾಟರ್, ಒಂದು ಗ್ಲಾಸ್ ಬಿಸಿನೀರನ್ನ ಇವತ್ತಿಗೂ ಕುಡಿತೀನಿ, ಯಾವಾಗಲಿಂದನೂ ಕುಡಿತಾ ಇದ್ದೀನಿ. ಹಾಗೆ ಒಂದು ಸ್ಪೆಷಲ್ ಟೀ ಕೂಡ ಕುಡ್ದಿದ್ದೀನಿ, ಹೇಳ್ತೀನಿ. ಆದರೆ ನಾವು ನೀರು ಕುಡಿಯೋದು ಬೆಳಗ್ಗೆ ಎದ್ದ ತಕ್ಷಣ ಹಾಳು ಹೊಟ್ಟೆಯಲ್ಲಿ ಬಿಸಿನೀರು ಕುಡಿಯೋದು ತುಂಬ ಒಳ್ಳೆಯದು. ಇನ್ನೊಂದು ಇಡೀ ದಿನದಲ್ಲಿ ಒಂದು ಎಂಟರಿಂದ ಒಂಬತ್ತು ಗ್ಲಾಸ್ ನೀರು ಕುಡಿಯೋದು ಒಳ್ಳೆಯದು. ಏನಾಗುತ್ತೆ ಗೊತ್ತಾ, ನಾನು ಇದೇ ವಿಡಿಯೋದಲ್ಲಿ ಫೀಡಿಂಗ್ ಮದರ್ಸ್ಗೂ ಮತ್ತು ನಾನ್ ಫೀಡಿಂಗ್ ಮದರ್ಸ್ಗೂ ಕೆಲವೊಂದು ವ್ಯತ್ಯಾಸಗಳು weight loss ವಿಚಾರದಲ್ಲಿ ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಏನಾಗುತ್ತೆ ಅಂತಂದರೆ ಫೀಡಿಂಗ್ ಮದರ್ಸ್ಗೆ ನೀರು, ನಾನು ಕುಡಿತಾ ಇದ್ದೀನಿ ನೀರು ಅಂತ ಹೇಳ್ತೀವಿ, ಎಲ್ಲಿ ಅಬ್ಬಬ್ಬ ಅಂದರೆ ಒಂದು ನಾಲ್ಕೈದು ಗ್ಲಾಸ್ ನೀರು ಕುಡಿತಾ ಇರ್ತೀವಿ. ಅದರಲ್ಲೂ ಮಗುಗೆ ಹಾಲು ಹೋಗಬೇಕು ಅಂತಂದಾಗ ಅರ್ಧ ನೀರು ಅಲ್ಲೇ ಹೋಗಿರುತ್ತೆ, ಇನ್ನು ನಾವೆಲ್ಲಿ ಇಟ್ಕೋಬೇಕು ಅಲ್ವಾ. ಸೊ ಹಾಗೆ ಫೀಡಿಂಗ್ ಮದರ್ಸ್ ಯಾರಿರ್ತೀರಿ ಸ್ವಲ್ಪ ಜಾಸ್ತಿನೇ ನೀರು ಕುಡೀರಿ, weight loss ತುಂಬ ಒಳ್ಳೆಯದು. ಹಾಗೆ ನಾನ್ ಫೀಡಿಂಗ್ ಮದರ್ಸ್ ಏನಿರ್ತಾರೆ ಅಟ್ಲೀಸ್ಟ್ ಎಂಟು ಗ್ಲಾಸ್ ನೀರು ಕುಡಿದ್ರೆ ಮಾತ್ರ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹೇಗೆ ಅಂದರೆ ಫ್ಲೆಶ್ ಔಟ್ ಆಗಬೇಕದು, ವೇಸ್ಟ್ ಏನಿರುತ್ತೆ ಅದೆಲ್ಲದೂ ಕೂಡ ನಮಗೆ ಹೊರಗಡೆ ಹೋಗಬೇಕಾಗಿರೋದೇ ಯೂರಿನ್ ಮೂಲಕ, ಮೋಷನ್ ಮೂಲಕ ಅಲ್ವಾ. ಸೊ ನಾವೇನು ಕೊಡ್ತಾ ಇಲ್ಲ ಅಂತಂದಾಗ ಎಲ್ಲಿಂದ ಹೋಗಬೇಕು, ಬಾಡಿಲೇ ವೇಸ್ಟ್ ಆಗಿತ್ತು ತುಂಬಿಕೊಂಡು ಬೊಜ್ಜು ಮತ್ತು ಕಾಲು ಸ ತೊಡೆ ಸಂದಿಲೆಲ್ಲ, ಸೊ ಅದೆಲ್ಲ ಫ್ಯಾಟ್ ತುಂಬಿಕೊಳ್ಳುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ನೀರು ಕುಡೀರಿ. ನೀವು weight loss ಆಗಬೇಕು ಅಂದ್ಕೊಂಡ್ರೆ ನಿಜ ಆಯಿತು ಅಂತಂದರೆ ಫಸ್ಟ್ ಸ್ಟೆಪ್ಪೇ ನೀರು ಜಾಸ್ತಿ ಕುಡಿಯುವಂಥದ್ದು. ಇವಾಗ ತುಂಬ ಇಂಪಾರ್ಟೆಂಟಾಗಿ ಕೇಳಿಸ್ಕೊಳ್ಳಿ. ಊಟದ ವಿಚಾರ ಅಂತ ಬಂದಾಗಲೇ ನಾವು ಎಡವಟ್ಟು ಮಾಡೋದು. ಹಾಗೆ ನಾನು ಯಾವುದು ಸ್ಮೂತೀಸ್ ಬಳಸಿಲ್ಲ, ಆಮೇಲೆ ಸಲಾಡ್ಸ್ ಬಳಸಿಲ್ಲ, ಮತ್ತು ಅದಕ್ಕಂತಲೇ ಡಯಟಿಷಿಯನ್ ಪ್ರಿಫರ್ ಮಾಡುವಂಥ ಕೆಲವೊಂದು ರೆಸಿಪೀಸ್ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಆ ಥರದ್ದು ಯಾವುದ್ರ ಹಿಂದೆನೂ ಹೋಗಲಿಲ್ಲ. ಸೊ ಫ್ರೆಂಡ್ಸ್, ನಾನು ಇಷ್ಟೇ ತುಂಬ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದ್ದು. ನನ್ನ ಕೈಲಿ ಸ್ಮೂತೀಸ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಜನರಿಗೆ ಆಗಲ್ಲ. ಇವಾಗ weight loss ಅಂತಂದೇಳಿ ಈ ವಿಡಿಯೋಸು ಮತ್ತು ಫೋಟೋಸು ಇನ್ಸ್ಟಾಗ್ರಾಮು ಯೂಟ್ಯೂಬ್ ಎಲ್ಲ ತೆಗೆದ ತಕ್ಷಣ ಬರುತ್ತೆ, ಸ್ಮೂತೀಸ್ ಬರುತ್ತೆ, ಸಲಾಡ್ಸ್ ಬರುತ್ತೆ, ರೆಸಿಪೀಸ್ ಬರುತ್ತೆ, ಲಂಚ್ ಪ್ಲೇಟ್ ಬರುತ್ತೆ, ಡಿನ್ನರ್ ಪ್ಲೇಟ್ ಬರುತ್ತೆ. ಹಾಗೆಲ್ಲ ನಾವು ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನಾಗಿ ಮಾಡ್ಕೋಬೋದಾ? ನೆವರ್. ಸೊ ಹಾಗಾಗಿಯೇ ನಾವು ಮೆಂಟಲಿ ಅಂದ್ಕೊಂಡ್ಬಿಡ್ತೀವಿ, ನನ್ನ ಕೈಲಿದು ಆಗಲ್ಲ, ಹಾಗಾಗಿ ನಾನು weight loss ಆಗಲ್ಲ ಅಂತೇಳಿ. ಬಟ್ ನಾನು ಕೂಡ ಹಾಗೆ ಅಂದಿದ್ದು, ನಾನು weight loss ಮಾಡಲೇಬೇಕು, ಏನು ಮಾಡೋಣ, ನನ್ನ ಕೈಲಿ ಸ್ಮೂತೀಸ್ ಆಗಲ್ಲ, ಡಿನ್ನರ್ ಪ್ಲೇಟ್ ಆಗಲ್ಲ, ಲಂಚ್ ರೆಸಿಪೀಸ್ ಆಗಲ್ಲ ಅಂತೇಳಿ. ಬಟ್ ನನಗೆ ಈ ಹಿಂದೆ ನಾನು ಮಾಡಿರುವಂಥ ಕೆಲಸದಲ್ಲಿರುವಂಥ ನಾಲೆಡ್ಜ್ ಹೆಲ್ಪ್ ಆಗ ಹೆಲ್ಪ್ ಆಯಿತು ಅಂತ ಹೇಳ್ತೀನಿ. ಯಾಕಂದರೆ ನಾನು ವೆಲ್ನೆಸ್ ಕೋಚ್ ಆಗಿ ಕೋಚ್ ಮಾಡುವಾಗ ಇದೇ ಥರದ ನಾಲೆಡ್ಜ್ಗಳಿಂದನೇ ತುಂಬ ಜನರಿಗೆ weight loss ಮಾಡಿಸಿದ್ದು. ಸೊ ಹಾಗೆ ಇವಾಗ ನನಗೆ ಕಷ್ಟ ಆಗಲ್ಲ ಅನ್ನೋದೊಂದು ಥಾಟ್ಸ್ ಇತ್ತು. ಸೊ ಹಾಗೆ ನಾನು ಹೇಗೆ ಪ್ಲ್ಯಾನ್ ಮಾಡಿದೆ ಅಂತಂದರೆ, ಆ್ಯಕ್ಚುಲಿ ಏನು ಬೇಕು, ಬ್ರೇಕ್ಫಾಸ್ಟ್ ನಮಗೆ ರಿಚ್ ಪ್ರೋಟೀನಿಂದ ಇರಬೇಕು. ಹಾಗೆ ಬ್ರೇಕ್ಫಾಸ್ಟ್ ಅನ್ನೋದು ಒಂದು ಒಳ್ಳೆ ಹೆಲ್ತಿಯಾಗಿತ್ತು ಅಂದರೆ ಮಾತ್ರ ಬಾಡಿಗೆ ಇಡಿಸುತ್ತೆ, weight loss ಆಗುತ್ತೆ ಅಂತೇಳಿ. ಹಾಗೆ ನಿಮ್ಗೆ ಗೊತ್ತಾ, ಸೊ ಥೈರಾಯ್ಡ್ ಇರೋರು ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರೋರಾಗಿರ್ಬೋದು, ಫೀಡಿಂಗ್ ಮದರ್ಸ್ ಆಗಿರ್ಬೋದು, ಸೊ ಇವರೆಲ್ಲರಿಗೂ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಹಸುವು ಹಸು ಹಸು ಅನ್ನಿಸ್ತಾ ಇರುತ್ತೆ. ಒಂದು ಹನ್ನೊಂದುವರೆಗೆ, ಬೆಳಗ್ಗೆ ಒಂಬತ್ತು ಗಂಟೆ ತಿಂಡಿ ತಿಂದರೂ ಕೂಡ ಹನ್ನೊಂದುವರೆಗೆ ಹಸು ಜಾಸ್ತಿ ಆಗ್ತಾ ಇರುತ್ತೆ. ಸಂಜೆ ಆಗ್ತಾ ಆಗ್ತಾ ಇದ್ದಂಗೆಲ್ಲ ತುಂಬ ಹಸುವು ಅನಿಸುತ್ತೆ. ಐದು ಗಂಟೆ ಆರು ಗಂಟೆ ಸುಮಾರು ತುಂಬ ತಿನ್ನಬೇಕು ಅಂತ ಅನ್ಸುತ್ತೆ, ಅಥವಾ ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನ್ಸೋದು, ಸೊ ಏನಾದರೂ ಜ್ಯೂಸಸ್ ಕುಡಿಬೇಕು ಅಂತ ಅನ್ಸೋದು. ಇದು ಕ್ರೇವಿಂಗ್ಸ್ ನಾರ್ಮಲ್, ಅದಾಗಲೇಬೇಕು. ಅದನ್ನು ಹೆಂಗೆ ಕಂಟ್ರೋಲ್ ಮಾಡೋದು? ಸೊ ಹೆಂಗೆ ಕಂಟ್ರೋಲ್ ಮಾಡೋದು ಅಂದರೆ, ನಮ್ಮ ಬಾಡಿಗೆ ರಿಚಾಗಿ ನಾವು ಫೈಬರ್ ಮತ್ತು ಪ್ರೋಟೀನ್ ಟೈಮ್ ಟು ಟೈಮ್ ಕೊಟ್ಟಾಗ, ನಾನ್ ಫೀಡಿಂಗ್ ಮದರ್ಸ್ಗೆ ಟೈಮ್ ಟು ಟೈಮ್ ಕೊಡ್ಬೋದು, ಬಟ್ ಫೀಡಿಂಗ್ ಮದರ್ಸ್ಗೆ ಹಾಗಲ್ಲ. ನಾವು ಇಲ್ಲೇ ರಾಂಗ್ ಮಾಡಿ ಹಾಲು ಕುಡಿಸೋವಾಗ ವೆಯ್ಟ್ ಲಾಸ್ ಆಗಲ್ಲ ಅಂತ ಅಂದ್ಕೊಳ್ಳೋದು. ಸೊ ಏನು ಮಾಡಬೇಕಾಗಿದ್ರೆ ಏನಿಲ್ಲ, ಬೆಳಗ್ಗೆ ತಿಂಡಿನ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ತಿಂತೀರಾ ಅಂತಂದರೆ ಸ್ವಲ್ಪ ಒಳ್ಳೆಯ ಊಟನ ಮಾಡಿ. ನಾನು ಏನು ಮಾಡಿದ್ದೀನಿ ಅಂತಂದರೆ ಇರೋ ಅಂಥದ್ದನ್ನೇ ಒಳ್ಳೇದು ಮಾಡಿದ್ದೀನಿ. ನಾನು ಬೆಳಗ್ಗೆ ಅನ್ನ ಸಾರು ತಿಂದಿದ್ದೀನಿ ಎಷ್ಟೊಂದು ಸರಿ, ಅದೇ ವೆಯ್ಟ್ ಲಾಸ್ ಆಯಿತು. ಅನ್ನ ಸಾರು ತಿಂದಿದ್ದೀನಿ, ಆದರೆ ಕ್ವಾಂಟಿಟಿ ಎಷ್ಟಿರ್ಬೇಕು ಅಷ್ಟಿರುತ್ತೆ. ಹಾಗೆ ಸಾರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದ್ರಲ್ಲಿ ಮಾಡಿರ್ತೀವಿ, ಒಂದು ರಸ ಮಾಡಿ ಹಾಕೊಂಡು ತಿಂದರೆ ಏನು ಯೂಸ್ ಇಲ್ಲ. ಚೆನ್ನಾಗಿ ಬೇಳೆ, ಸೊಪ್ಪು, ತರಕಾರಿ. ಸೊ ಫ್ರೆಂಡ್ಸ್, ನನ್ನ ಕಡೆಯಿಂದ ಒಂದು tips ಅಂತಂದರೆ, ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದಾಗ ಸೊಪ್ಪು ತರಕಾರಿ ಜಾಸ್ತಿ ಯೂಸ್ ಮಾಡಬೇಕು. ಸೊ ಇದಿಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಕ್ರೇವಿಂಗ್ಸ್ ಆಗುವಾಗ ಏನು ಮಾಡಬೇಕು ಏನು ಮಾಡಬೇಕಂತಂದರೆ, ಸೊ ನನಗೊಬ್ರು ಹೇಳಿದ್ದನ್ನು ನಾನು ಅದನ್ನು ಫಾಲೋ ಮಾಡಿದೆ. ಅವರು ಕೂಡ ಬೆಸ್ಟ್ weight loss ಗೊತ್ತಿರುವಂಥ ವ್ಯಕ್ತಿ. ಹಾಗೆ ಕೆಲವೊಂದು ಆರ್ಟಿಕಲ್ಸ್ನ ಕೂಡ ಓದಿನೇ ನಾನು ಇದಕ್ಕೆ ಡಿಸೈಡ್ ಆಗಿದ್ದು. ಸೊ ನಾವು ಮೂರೊತ್ತು ಚೆನ್ನಾಗಿ ತಿನ್ನೋದಕ್ಕಿಂತ ನಾಲ್ಕೊತ್ತು ನಾಲ್ಕೊತ್ತು ಶಾರ್ಟ್ ಮೀಲ್ಸ್ ಆಗಿ ಮಾಡಿಕೊಂಡು ತಿನ್ಬೋದು ಅಂತ ನನಗೆ ಅರ್ಥ ಆಯಿತು. ಸೊ ಅವಾಗ ನಾನು ಅಂದ್ಕೊಂಡಿದ್ದು, ಎಸ್ ಎಸ್ ರೈಟ್, ಇದು ಹೈ ಕ್ಯಾಲೋರೀಸ್ ಆಗಲ್ಲ, ಲೋ ಕ್ಯಾಲೋರೀಸ್ ಆಗುತ್ತೆ, ನಾವು ಈಸಿಲಿ ಬ್ಯಾಲೆನ್ಸ್ ಮಾಡ್ಬೋದು ಅಂತೇಳಿ. ಸೊ ನಾನು ಮಾಡಿದ್ದಿಷ್ಟೇ, ಬೆಳಗ್ಗೆ ಒಳ್ಳೆ ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮುದ್ದೆ ತಿಂದ್ರೂ ಕೂಡ ಸಣ್ಣದೇ ತಿನ್ನಬೇಕು. ಸೊ ಏನಪ್ಪ ಇವ್ರು ಹಿಂಗೆ ಹೇಳ್ತಿದ್ದಾರೆ, ಅಯ್ಯಯ್ಯೋ ಇದು ವರ್ಕ್ ಆಗಲ್ಲ, ನೋ ವೇ, ವರ್ಕ್ ಆಗುತ್ತೆ, ಟ್ರೈ ಮಾಡಿ. ಸೊ ನನ್ಗೆ ನನಗಂತೂ ಆಗಲ್ಲ. ಬೆಳಗ್ಗೆ ಸ್ಮೂತೀಸ್ ಮಾಡ್ಕೊಂಡು, ಇಷ್ಟು ಮೂರು ಮಕ್ಕಳನ್ನ ಇಟ್ಕೊಂಡು, ಮನೇಲಿ ಎಲ್ಲ ಕೆಲಸ ಇಟ್ಕೊಂಡು, ಪೂಜೆ ಅದು ಇದು ಎಲ್ಲ ರೆಡಿ ಮಾಡಿಕೊಂಡು ನನ್ನನ್ನು ನಾನು ಬ್ಯಾಲೆನ್ಸ್ ಮಾಡಬೇಕು ಅಂತಂದರೆ ನಾನು ಹೆಂಗಿರ್ತೀನೋ ಹಾಗೆ ಮೂಮೆಂಟ್ ಆಗಬೇಕು. ನನ್ನ ಮನೇಲಿ ನಾನು ಏನು ಅಡುಗೆ ಮಾಡ್ತಾಯಿದ್ದೀನೋ ಅದು ಗೊತ್ತಿರಬೇಕು, ನನಗೆ ಏನು ಮಾಡಬೇಕಂತ ಗೊತ್ತಿರಬೇಕು ಹೊರತು ಇದನ್ನೇ ಮಾಡ್ಕೊಂಡು ತಿನ್ನಬೇಕು ಅಂತಂದರೆ ಅದು ಸಾಧ್ಯ ಆಗುತ್ತೆ. ನನ್ನನ್ನು ನಾನು ಯಾಕೆ ಲೋ ಫೀಲ್ ಮಾಡ್ಕೊಳ್ಳಿ, ಇರೋದ್ರಲ್ಲೇ weight loss ಮಾಡ್ತೀನಿ. ಸೊ ಹೆಂಗೆ ಒಳ್ಳೆ ಊಟ, ಬೆಳಗ್ಗೆ ಆಲ್ಮೋಸ್ಟ್ ನಾನು ಅನ್ನ ಸಾರು ತಿಂತಿದ್ದೀನಿ ಅಂದರೆ ಎಕ್ಸಾಂಪಲ್ ಹೇಳಿದ್ದೀನಿ, ದಿನ ಅನ್ನ ಸಾರು ತಿಂದಿಲ್ಲ, ಯಾವಾಗಲೂ ರೇರ್. ಬಟ್ weight loss ಜರ್ನಿಲಿದ್ದಾಗ ತಿಂದಿರೋದು ನೆನಪೇ ಇಲ್ಲ. ಯಾಕಂದರೆ ಇಡ್ಲಿ ಮಾಡ್ಕೊಂಡಿದ್ದೀನಿ, ದೋಸೆ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ದೋಸೆ ಮಾಡಿದ್ರೆ ಇಡ್ಲಿ ಮಾಡಿದ್ರೆ ಇಡ್ಲಿ ಮಾಡಿದ್ರೆ ಐದು ಇಡ್ಲಿ ತಿಂತೀನಿ, ನನ್ನ ಮಗಳಿಗೂ ಬೇಕಲ್ವ. ದೋಸೆ ಮಾಡಿದ್ರೆ ಎರಡು ಎರಡು ದೋಸೆ ತಿಂತಿದ್ದೀನಿ. ಆಮೇಲೆ ಕೆಲವೊಂದು ದಿನ ಜೋಳದ ದೋಸೆ ಮಾಡ್ಕೊಂಡಿದ್ದೀನಿ ನಾನು, ಜೋಳದ ಇಡ್ಲಿ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಲಾಗ್ಸ್ ನೋಡೋರಿಗೆ ಗೊತ್ತಾಗುತ್ತೆ. ಈ ಥರದ್ದು ವೆರೈಟೀಸ್, ಒಳ್ಳೆ ಹೆಲ್ತಿ ಫುಡ್. ಇವಾಗ ಜೋಳದ ದೋಸೆ ಮಾಡ್ಕೊಂಡ್ರೆ ರಿಚ್ ಫೈಬರ್ ಅಲ್ವಾ, ಸೊ ಅವಾಗ ನಮಗೆ weight loss ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹೊತ್ತಲ್ಲಿ ನಮಗೆ ತುಂಬ ಹಸಿವು ಅನ್ನಿಸ್ತಾ ಇರುತ್ತೆ. ಅವಾಗ ಏನು ಮಾಡಬೇಕು? ಅವಾಗ ತರಕಾರಿಗಳನ್ನ ತಿನ್ನಬೇಕು. ಸೊ ನಾನು ತಿಂದಿದ್ದೀನಿ, ಕ್ಯಾರೆಟ್ ತಿಂತಿದ್ದೀನಿ, ಸೌತೆಕಾಯಿ ಕೆಲಸ ಮಾಡ್ಕೊತ ಮಾಡ್ಕೊತ ತಿಂತಾನೇ ಇರ್ತಿದ್ದೆ, ಹಾಗೆ ಮಾಡ್ಬೋದು. ಹಾಗೆ ಒಂದು ಎರಡು ಗಂಟೆ ಎರಡೂವರೆ ಎರಡು ಗಂಟೆ ಎರಡೂವರೆಗೆ ಒಳ್ಳೆ ಊಟ. ಸೊ ಆಲ್ಮೋಸ್ಟ್ ನಾನು ಚಪಾತಿ ಜಾಸ್ತಿ ತಿಂದಿದ್ದೀನಿ weight loss ಜರ್ನಿಲಿದ್ದಾಗ. ಸೊ ಇವಾಗ ಕೂಡ ಜರ್ನಿಲಿದ್ದೀನಿ, ಬಟ್ ಇವಾಗ ರೋಟೀನ್ಸ್ ಮಿಸ್ ಆಗಿದೆ, ಅದು ನಿಮಗೆ ಲಾಗ್ಸ್ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ.
ಸೊ ಏನಂತಂದರೆ ಚಪಾತಿ ತಿಂದಿದ್ದೀನಿ ಮಧ್ಯಾಹ್ನ, ರೊಟ್ಟಿ ತಿಂದಿದ್ದೀನಿ, ಮತ್ತು ಮುದ್ದೆ ತಿಂದಿದ್ದೀನಿ. ಹೇಗೆ ಸೊ ಫ್ರೆಂಡ್ಸ್, ನಾವು ರೊಟ್ಟಿ ಚಪಾತಿ ಅನ್ನ ತಿಂತಾ ಇದ್ದೀವೋ ಇಲ್ಲ, ಅದ್ರ ಜೊತೆಲಿ ಏನು ತಿಂತಾ ಇದ್ದೀವಿ ತುಂಬ ಇಂಪಾರ್ಟೆಂಟ್. ಚಪಾತಿ ತಿಂತಾ ಇದ್ದೀನಿ ಅಂದರೆ ಅದ್ರ ಜೊತೆಲಿ ಒಳ್ಳೆ ಬೇಳೆ ಹಾಕಿರೋ ಬೇಳೆ ಕಾಳುಗಳು ಹಾಕಿರುವಂಥ ಪಲ್ಯ ಅಥವಾ ಸೊಪ್ಪಿನ ಪಲ್ಯ, ಹಸಿ ಸೊಪ್ಪು, ಎಕ್ಸ್ ಎಕ್ಸಾಕ್ಟಾಗಿ ಒಂದು ದಿನವೂ ಮಿಸ್ ಮಾಡದೆ ಒಂದು ಮೊಟ್ಟೆ. ಯಾರಿಗೆ ತುಂಬ ನೀಡಿದೆ ವೆಯ್ಟ್ ಲಾಸ್, ಒಂದು ಮೊಟ್ಟೆ ಪ್ರತಿದಿನ ಮಧ್ಯಾಹ್ನ ತಿನ್ನಬೇಕು. ಹಾಗೆ ಮೊಸರನ್ನ ಆ್ಯಡ್ ಮಾಡಲೇಬೇಕು. ಸೊ ತುಂಬ ತುಂಬ ಅಂದರೆ ತುಂಬ ತಿಂದ್ಬಿಟ್ಟಿದ್ದೀನಿ ಮೊಸರನ್ನ. ಹೇಗೆ ಅಂದರೆ ಒಂದೊಂದು ಕಪ್ಪಷ್ಟು ಮೊಸರನ್ನ ತಿಂದಿದ್ದೀನಿ ನಾನು. ಸೊ ಯಾಕೆ ಹೆಲ್ ಇದೆಲ್ಲದೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ಗೆ. ಮಧ್ಯಾಹ್ನ ಹೊತ್ತು ಇದನ್ನೆಲ್ಲ ಆ್ಯಡ್ ಮಾಡ್ಬೋದು. ಇನ್ನೇನು ಸಂಜೆ ಟೈಮಿಂಗ್ಸಲ್ಲಿ ನಿಮಗೆ ಸ್ನ್ಯಾಕ್ಸ್ ತಿನ್ಬೇಕನ್ಸುತ್ತೆ, ಆ್ಯಸ್ it is same ನೀವು ತರಕಾರಿ ಇತ್ತು ಅಂದರೆ ತರಕಾರಿ ತಿನ್ನೋದು ಒಳ್ಳೆಯದು, ಅಥವಾ ನಮ್ಮನೇಲಿ ತರಕಾರಿ ಇಲ್ಲ ಅಂತಂದರೆ ಹಿಂದಿನ ದಿನ ನೀವೇನು ಮಾಡ್ತೀರಾ ಅಂದರೆ ಸ್ವಲ್ಪ ಕಡಲೆಕಾಳು, ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಶೇಂಗಾ, ಇದನ್ನು ಮೂರನ್ನು ನೆನೆಸಿಟ್ಟು ಮಲ್ಕೊಳ್ಳಿ. ತಿರುಗ್ ದಿನ ರೆಡಿ ಆಗಿರುತ್ತೆ. ಇಡೀ ದಿನದಲ್ಲಿ ನಿಮಗೆ ಯಾವಾಗ ಹಸಿವು ಅನಿಸುತ್ತೆ ಆವಾಗ ಇಷ್ಟು ತಿಂದರೂ ಸಾಕು, ಹೊಟ್ಟೆ ಫುಲ್ ಅನ್ಸ್ದಂಗಾಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ಆಗ್ತಿರೋಂಥ ಕ್ರೇವಿಂಗ್ಸ್ ತಪ್ಪಲ್ಲ, ಕ್ರೇವಿಂಗ್ಸ್ ಆಗ ಆಗೇ ಆಗುತ್ತೆ. ಬಟ್ ಅದನ್ನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಏನಾದರೂ ಕಲ್ತ್ರಿ ಅಂತಂದರೆ ಆಸಮಾಗಿ ನೀವು ವೆಯ್ಟ್ ಲಾಸ್ ಆಗ್ಬೋದು. ಸೊ ಇದು ಮಧ್ಯಾಹ್ನ ಹೊತ್ತು ನಾವು ಮಾಡುವಂಥದ್ದು, ಮಧ್ಯಾಹ್ನದಿಂದ ಸಂಜೆವರೆಗೂ. ಹಾಗೆ ರಾತ್ರಿ ಏನು ಮಾಡಬೇಕು? ರಾತ್ರಿ ಕಂಪಲ್ಸರಿ ನಿಮ್ಮ ಊಟ ಏಳರಿಂದ ಎಂಟಕ್ಕಿರಬೇಕು. ನಾನು ವೆಯ್ಟ್ ಲಾಸ್ ಆಗೋವಾಗ ನಮ್ಮ ನಮ್ಮ ಮನೆಯವ್ರಿಗೆ ನಾನು ಹೇಳ್ತಿದ್ದೆ, ಏನಂತ ಹೇಳ್ತಿದ್ದೆ ಅಂತಂದರೆ, ಆ ನಂದು ಟೈಮಿಂಗ್ಸ್ ಆಯ್ತು, ನಾನು ಊಟ ಮಾಡಬೇಕು, ಯಾವುದೇ ಕಾರಣಕ್ಕೂ ಎಂಟು ಗಂಟೆ ಮೇಲೆ ಊಟ ಮಾಡಲ್ಲ, ಅಷ್ಟರೊಳಗಡೆ ಊಟ ಕಂಪ್ಲೀಟ್ ಮಾಡಿದ್ವಿ ಅಂದರೆ ಅಲ್ಲಿಂದ ನಾವು ಟೂ ಅವರ್ಸ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ತೊಗೊತೀನಿ. ಒಂ ಒಂಬತ್ತುವರೆಗೆ ನಾವು ಮಲ್ಕೊಂಡ್ರು ಕೂಡ ಒನ್ ಆ್ಯಂಡ್ ಹಾಫ್ ಅವರ್ ಅದೇನಾಗುತ್ತೆ ಗ್ಯಾಪ್ ಆಗುತ್ತೆ. ಸೊ ಅವಾಗ ಚೆನ್ನಾಗಿ ಡೈಜೆಷನ್ ಆಗಿರುತ್ತೆ. ನಾವೇನು ಮಾಡ್ತೀವಿ, ಒಂಬತ್ತುವರೆಗೆ ತಿಂದು ಹತ್ತು ಗಂಟೆಗೆ ಮಲ್ಕೊತೀವಿ, ಅಥವಾ ಒಂಬತ್ತುವರೆಗೆ ತಿಂದು ಒಂಬತ್ತುವರೆಗೆ ಮಲ್ಕೊತಿರ್ತೀವಿ. This is very very wrong. ಹಾಗೆ ಈ ಥರ ರೊಟೀನ್ಸ್ ಇತ್ತು ಅಂತಂದರೆ ನಮ್ಗೆ ವೆಯ್ಟ್ ಲಾಸ್ ಕೂಡ ಆಗಲ್ಲ. ಇವತ್ತಿಗೂ ಕೂಡ ಒಂದು ದಿನ ನನಗೆ ಊಟ ಏನಾದರೂ ಲೇಟ್ ಆಯಿತು ಅಂತಂದರೆ ಸೊ ಇದು ರಾಂಗ್, ಇದು ನಾನು ಮಾಡ್ತಿರೋದು ರಾಂಗ್ ಅಂತ ಅನಿಸ್ಬಿಡುತ್ತೆ. ಸೊ ಹಿಂಗೆ ನಮ್ಮದು ಮೀಲ್ ಟೈಮಿಂಗ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಏಳರಿಂದ ಎಂಟು ಗಂಟೆ ಒಳಗಡೆ ಊಟನ ಕಂಪ್ಲೀಟ್ ಮಾಡ್ತಿದ್ದೆ, ಮತ್ತು ಊಟನ ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ಇದಿಷ್ಟು ಮಾಡಬೇಕು. ಹಾಗೆ ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್ ಈ ವಿಚಾರದಲ್ಲಿ, ಈ ರಾತ್ರಿ ಊಟ ಯಾವಾಗಲೂ ಲಘು ಆಹಾರ, ಲಘು ಆಹಾರ ಇರಬೇಕು. ಲಘು ಆಹಾರ ಅಂದರೆ ಏನು? ಸೊ ಲೈಟ್ ಮೀಲ್ಸ್ ತೊಗೋಬೇಕು. ಹೆಂಗೆ ಹೆಂಗೆ ತೊಗೊತಿದ್ದೆ ಅಂತಂದರೆ, ಇವಾಗ ನಾನು ಆಲ್ರೆಡಿ ಹೊಟ್ಟೆ ತುಂಬಾ ಊಟ ಮಾಡೋದು, ಮಗುಗೋಸ್ಕರ ಹೊಟ್ಟೆ ತುಂಬಾ ಊಟ ಮಾಡ್ತೀನಿ. ಯಾರೂ ಕಡಿಮೆ ಊಟ ಮಾಡಿಬಿಡಿ, ಚೆನ್ನಾಗಿ ಊಟ ಮಾಡಿ. ಚೆನ್ನಾಗಿ ಊಟ ಮಾಡಿ ಅಂದರೆ ನಾನು ಹೇಳಿದ್ನಲ್ಲ, ಸಿಕ್ಕಬಕ್ಕಿದೆಲ್ಲ ತಿನ್ನಬಾರ್ದು, ತುಂಬ ಹೆಲ್ತಿ ಆಗಿರೋದು, ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅದರಷ್ಟು ಆರೋಗ್ಯನೇ ಇಲ್ಲ. ಸೊ ಹೌದು, ನಾನು ಎಲ್ಲದನ್ನೂ ಕಟ್ ಡೌನ್ ಮಾಡಿದ್ದೀನಿ. ಯಾವುದು ಅನ್ಹೆಲ್ತಿ ಅಂತ ಇರುತ್ತೋ ಅದನ್ನೆಲ್ಲದನ್ನೂ ಕಟ್ ಡೌನ್ ಮಾಡಿದ್ದೀನಿ. ಸೊ ನಾನು ವೆಯ್ಟ್ ಲಾಸ್ ಆಗಬೇಕಂದ್ರೆ ಆಗಬೇಕು. ಸೊ ಲಾಸ್ಟಿಗೆ ಹೇಳ್ತೀನಿ ಏನು ರಿಸಲ್ಟ್ ಬಂದಿದೆ ನನಗೆ ಅಂತೇಳಿ. ಸೊ ಹೀಗೆ ರಾತ್ರಿ ಏನು ಊಟ ಮಾಡ್ತಿದ್ದೆ ಅಂತಂದರೆ, ಒಂದು ಮುದ್ದೆ, ಚೆನ್ನಾಗಿ ಸಾರು, ಸೊಪ್ಪಿನ ಸಾರು ಅಂತೂ ಕುಡಿದು ಬಿಡ್ತಿದ್ದೆ ನಾನು. ಒಂದು ಮುದ್ದೆ, ಇಷ್ಟು ಮುದ್ದೆ ಇರುತ್ತೆ. ಸೊ ನೋಡಿದ್ದೀರಲ್ಲ ನನ್ನ ವ್ಲಾಗ್ಸಲ್ಲಿ. ಸೊ ಇಷ್ಟು ಮುದ್ದೆ ಇರುತ್ತೆ. ಹಾಗೆ ಅದ್ರ ಜೊತೆಲಿ ಮೊಟ್ಟೆನೋ ಆಮ್ಲೆಟೋ ಈ ಥರ ತೊಗೊತಿದ್ದೆ. ಹಾಗೆ ರೈಸ್ ಕಂಪ್ಲೀ ಕಂಪಲ್ಸರಿ ನಾನು ರೈಸ್ ತಿಂತೀನಿ, ಯಾಕಂದರೆ ಯಾರೂ ರೈಸ್ ಬಿಡಬಾರ್ದು. ನಿಮ್ಗೆ ಗೊತ್ತಾ, ರೈಸ್ ಬಿಟ್ಟರೆ ನಮ್ಮ ನಮ್ಮ ಅನ್ಹೆಲ್ತಿ ಆಗ್ತೀವಿ ನಾವು. ಯಾಕೆ ಅಂತಂದರೆ ಕಾರ್ಬೋಹೈಡ್ರೇಟ್ಸ್ ನಮಗೆ ಎನರ್ಜಿ ಕೊಡೋದೇ ರೈಸ್. ಅಟ್ಲೀಸ್ಟ್ ಒಂದು ಬೌಲ್ ರೈಸ್. ಇವತ್ತಿಗೂ ಒಂದು ಮುದ್ದೆ ತಿಂದರೆ, ಮುಂಚೆ ಒಂದು ಇಷ್ಟು ಅನ್ನ ತಿಂತಿದ್ದೆ, ಬಟ್ ಇವಾಗ ಒಂದು ಮುದ್ದೆ ತಿಂತಿದ್ದೀನಿ ಅಂತಂದರೆ ಇಷ್ಟು ಅನ್ನನಾದರೂ ನಾನು ತಿಂತೀನಿ, ಒಂದು ಐದು ತುತ್ತಾಗಲಿ ನಾನು ತಿಂತೀನಿ. ಸೊ ಈ ರೀತಿಯಾಗಿರುವಂಥ ಪ್ಲ್ಯಾನ್, ನೀರು ಹೆಂಗೆ ಕುಡಿತೀನಿ, ಊಟ ಹೆಂಗೆ ಮಾಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಮೇ ಬಿ ಈ ವಿಚಾರದಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ. ಸೊ ಫ್ರೆಂಡ್ಸ್, ಹೇಳಿದ್ನಲ್ಲ, ನಮ್ಮ ಮನೇಲಿ ಏನಿರುತ್ತೋ ಅದನ್ನು ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೆ, ಹೆಲ್ತಿಯಾಗಿರೋ ಥರ. ಹಾಗೆ ಇರೋದನ್ನು ಹೆಲ್ತಿಯಾಗಿ ಕನ್ವರ್ಟ್ ಮಾಡ್ಕೊತಿದ್ದೆ. ಆದಷ್ಟು ಹೆಲ್ತಿಯಾಗಿರೋದೇ ಊಟ ಮಾಡ್ತಿದ್ದೆ, ಬಿಟ್ಟರೆ ರಿಸ್ಟ್ರಿಕ್ಟೆಡ್ ಫುಡ್ ರೋಟೀನ್ಸ್ ನಾನು ಮೇಂಟೈನ್ ಮಾಡಿಲ್ಲ. ಹಾಗೆ ಜ್ಯೂಸಸ್ ಕೂಡ ಕುಡ್ದಿದ್ದೀನಿ. ಯಾವ ಜ್ಯೂಸ್ ಅಂತಂದರೆ ರೇರ್ಲಿ ಕ್ಯಾರೆಟ್ ಜ್ಯೂಸ್ ಕುಡ್ದಿದ್ದೀನಿ, ಹಾಗೆ ಮತ್ತು ಸೌತೆಕಾಯಿ ಜ್ಯೂಸ್ ಕುಡ್ದಿದ್ದೀನಿ, ಬೂದ್ಗುಂಬಳಕಾಯಿ ಜ್ಯೂಸ್ ಕುಡ್ದಿದ್ದೀನಿ. ಸೊ ಈ ಥರ. ಆದರೆ ನನಗೆ ಯಾವುದೇ ಕಾರಣಕ್ಕೂ ಈ ಇದು ನಿಮಗೆ ಶೂಟ್ ಮಾಡೋಣ ಅಂತಂದರೆ ಆಗಿಲ್ಲ. ನಿಮ್ಗೇನಾದರೂ ನೀಡಿತ್ತು ಅಂತಂದರೆ ಹೇಳಿ, ಇನ್ನೊಂದು ಸ್ವಲ್ಪ effort hockey what I eat in a day ಮಾಡ್ಕೊತ ಹೋಗ್ತೀನಿ. ಮೇ ಬಿ ನಿಮಗೆಲ್ರಿಗೂ ಯೂಸ್ ಆಗುತ್ತೆ. ತರಕಾರಿಗಳೇನಿರುತ್ತೆ ರಿಚ್ ಫೈಬರ್ ಅಂಶ ಇರುತ್ತೆ. ಅಂದರೆ ಮೀನ್ಸ್ ನಾನು ಹೇಳಿದ್ನಲ್ಲ, ಸೌತೆಕಾಯಿ ಮತ್ತು ಸೌತೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಕ್ಯಾರೆಟ್ ಅನ್ನೋದು, ಬೀಟ್ರೋಟ್ ಅನ್ನೋದು, ಇದರಲ್ಲೆಲ್ಲ ನಾರಿನ ಅಂಶ ಚೆನ್ನಾಗಿರುತ್ತೆ. ಸೊ ಈ ಥರದ್ದು ಏನು ಮಾಡ್ತೀವಿ ಅಂತಂದರೆ ಅಟ್ ದಿನಾ ತಗೊಳೋಕ್ಕಾಗದಿದ್ರು ಕೂಡ ಒಂದು ಮೂರರಿಂದ ನಾಲ್ಕು ಸಾರಿ ನಾನು ವಾರದಲ್ಲಿ ಕುಡ್ದಿದ್ದೀನಿ. ಸೊ ನೀವು ಕೂಡ ಅದೇ ಥರ ಫಾಲೋ ಮಾಡ್ಬೋದು. ಸೊ ನಾನು ಹೇಳಿದ್ನಲ್ಲ, ಸ್ನ್ಯಾಕ್ಸ್ ಅನ್ನೋದು ಸಲಾಡ್ ರೀತಿಯಲ್ಲಾಗಿರಲಿ, ಹಾಗೆ ಸಲಾಡ್ಸ್ನ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ಸರಿ ರೆಡಿ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಜಂಕ್ ಫುಡ್ನ, ಹೊರಗಡೆ ಫುಡ್ಡು, ಸೊ ಬೇವ್ರೇಜಸ್ ಇದನ್ನೆಲ್ಲದನ್ನು ಕೂಡ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ. ತುಂಬ ಒಳ್ಳೆಯದು, ನಮ್ಗೆ ಒಳ್ಳೇದಾಗುತ್ತೆ ಅಂತಂದರೆ ಬಿಡೋದ್ರಲ್ಲಿ ತಪ್ಪೇ ಇಲ್ಲ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅವ್ರದ್ದೇ ಆಗಿರುವಂಥ ಕೆಲವೊಂದು ಟೆನ್ಸಸ್ ಇರುತ್ತೆ, ಅದರಿಂದನೇ ಅದು ವೆಯ್ಟ್ ಇನ್ಕ್ರೀಸ್ ಆಗ್ತಿರುತ್ತೆ. ಹಾಗೆ ನೀವೇನಾದರೂ ಫೀಡಿಂಗ್ಸ್ ಮದರ್ಸ್ ಆಗಿದ್ದರೆ ಇದಿಷ್ಟನ್ನು ಫಾಲೋ ಮಾಡ್ತಾ ಮಾಡ್ತಾ ಇದಿಷ್ಟನ್ನು ಎಲ್ಲದನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಅಳವಡಿಸ್ಕೊತ ಅಳವಡಿಸ್ಕೊತ ಈ ರೆಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ರೆಸ್ಟ್ ಮಾಡಲೇಬೇಕು ವೆಯ್ಟ್ ಲಾಸ್ ಆಗೋದಕ್ಕೆ. ಯಾವಾಗ ನಾವು ರೆಸ್ಟ್ಲೆಸ್ ವರ್ಕ್ ಮಾಡ್ತೀವಿ ಮತ್ತು ರೆಸ್ಟ್ಲೆಸ್ ಸ್ಟ್ರೆಸ್ ಆಗುತ್ತೆ, ಆವಾಗಲೇ ನಮ್ಮದು ವೆಯ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಏನು ಮಾಡಬೇಕು, ಫೀಡಿಂಗ್ಸ್ ಮದರ್ಸ್ ಆಗಿದ್ದರೆ ಡೈಲಿ ಒನ್ ಅವರ್ ಆಫ್ಟರ್ನೂನ್ ಮಲಗೋದು. ಸೊ ನಮಗೆ ತುಂಬ ಹೆಲ್ಪ್ ಆಗುತ್ತೆ ವೆಯ್ಟ್ ಲಾಸ್ ವಿಚಾರದಲ್ಲಿ, ಹೆಲ್ತಿಯಾಗಿರುವಂಥ ವಿಚಾರದಲ್ಲಿ. ಅದರ್ವೈಸ್ ನಾನ್ ಫೀಡಿಂಗ್ ಮದರ್ಸ್ ಅಂತಂದರೆ ನೀವು ಮಲ್ಕೊಳ್ಳೋದೇ ಬೇಡ, ಮಲ್ಕೊಳ್ಳಬಾರ್ದು. ಸೊ ಇದಿಷ್ಟೇ ಹೇಳ್ತೀನಿ. ಫೈನಲ್ ಒಂದು tips ನಿಮಗೆ ಹೇಳಲೇಬೇಕು, ನಾನು ಹೇಳ್ತೀನಿ. ಸೊ ಇದು ನಿಮಗೆ ತುಂಬ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಇವಾಗ ನಾನು ಹೇಳಿದ್ನಲ್ಲ, ನಾನು weight loss ಆಗಬೇಕಂತ ಅಂದ್ಕೊಂಡಾಗ ನಾನು ಹಿಂಗೆ ಇರಬೇಕು, ನಂದು ರೋಟೀನ್ ಹಿಂಗೆ ಇರಬೇಕು, ನಾನು ಇದನ್ನೇ ಪ್ರಾಕ್ಟೀಸ್ ಮಾಡಬೇಕು, ಇದೇ smoothie ಕುಡಿಬೇಕು, ಇದೇ ಡಿನ್ನರ್ ರೆಡಿ ಮಾಡ್ಕೋಬೇಕು ಅಂತ ಇದ್ದಿದ್ರೆ I am over stressed. So ನಂಗೆ ತುಂಬ ಸ್ಟ್ರೆಸ್ ಆಗ್ತಿತ್ತು, ಯಾವ weight loss ಆಗ್ತಿರ್ಲಿಲ್ಲ, ಮಕ್ಕಳನ್ನ ಸರಿಯಾಗಿ ನೋಡ್ಕೊಳಕ್ಕಾಗ್ತಿರ್ಲಿಲ್ಲ, ನಂದು ವೀಡಿಯೋಸ್ ಕೆಲಸ ಆಗ್ತಿರ್ಲಿಲ್ಲ, ಮತ್ತು ನನ್ನ ಮನೆಯೂ ಕೂಡ ನಾನು ಮೇಂಟೈನ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಸೊ ಏನಿಲ್ಲ ಫ್ರೆಂಡ್ಸ್, ಇದೇ ಒಂದು ಫಾರ್ಮುಲಾ ಹೇಳ್ಕೊಡ್ತೀನಿ ನಿಮಗೆ.
Stress versus accept. So ಇದೆರಡನ್ನೂ ನೀವು ಅರ್ಥ ಮಾಡ್ಕೊಂಬಿಡಿ. ನಾವು ಯಾವುದನ್ನು ತುಂಬ ಎಕ್ಸ್ಪೆಕ್ಟೇಷನ್ಸ್ ಮಾಡ್ತೀವಿ, ನಮ್ಗೆ ಅದು ಸ್ಟ್ರೆಸ್ಸನ್ನು ಇನ್ಕ್ರೀಸ್ ಮಾಡ್ತಾ ಹೋಗುತ್ತೆ. ಯಾವ ಒಂದು ಫ್ಲೋ ಅಲ್ಲಿದ್ದು ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ, ನಮಗೆ ಆಟೋಮೆಟಿಕಲಿ ಸ್ಟ್ರೆಸ್ ಡಿಕ್ರೀಸ್ ಆಗುತ್ತೆ. Then ನಾವೇನು ಅನ್ಕೊತೀವಿ ಅದನ್ನು ರೀಚ್ ಮಾಡ್ಬೋದು. ಸೊ ಅತಿಯಾಗಿ ಎಕ್ಸ್ಪೆಕ್ಟೇಷನ್ಸ್ ಮಾಡಿ ಹಿಂಗೆ ಇರಬೇಕು, ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ ಸ್ಟ್ರೆಸ್ ತಗೊಳ್ಳೋದ್ಕಿಂತ ನಾವು ಹೆಂಗಿದ್ದೀವೋ ಅದರಲ್ಲೇ ಕೆಲವೊಂದನ್ನು ಅಕ್ಸೆಪ್ಟ್ ಮಾಡ್ತಾ ಮಾಡ್ತಾ ವೆಯ್ಟ್ ಲಾಸ್ ಆದರೆ ಬೆಸ್ಟ್ ರಿಸಲ್ಟ್ ಇರುತ್ತೆ. ಸೊ ಹಾಗೆ ಮಾಡಿದ್ದು ನಾನು. ಒಂದು ದಿನವೂ ವೆಯ್ಟ್ ಲಾಸ್ ಆಗ್ತೀನೋ ಇಲ್ವೋ ಅಂತೇಳಿ ಯೋಚನೆ ಮಾಡಲಿಲ್ಲ, ಮಾಡ್ತಾ ಇದ್ದೀನಿ, ಆಗ್ತೀನಿ ಅಂತ ಅಂದ್ಕೊತಿದ್ದೆ. ಹಾಗೆ ವೆಯ್ಟ್ ಕೂಡ ಜಾಸ್ತಿ ದಿನ ಚೆಕ್ ಮಾಡಿಲ್ಲ. ಆಟೋಮೆಟಿಕಲಿ ಹದಿನೈದು ದಿನಕ್ಕೆ ನೋಡ್ತೀನಿ ಎರಡು ಕೆ ಜಿ ವೆಯ್ಟ್ ಲಾಸ್, ಮತ್ತು ಲಾಸ್ಟ್ ತರ್ಡ್ ವೀಕಲ್ಲಿ ಚೆಕ್ ಮಾಡ್ತೀನಿ four K G five K ಜಿವರೆಗೂ weight loss ಆಗಿದೆ. ಸೊ ಆ ರೀತಿಯಾಗಿ ತುಂಬ ಅಕ್ಸೆಪ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ಬೋದು. ಇದಿಷ್ಟನ್ನ ಫಾಲೋ ಮಾಡ್ತಾ ಚೆನ್ನಾಗಿ ಒಂದು ಐದು ಕೆ ಜಿ ವೆಯ್ಟ್ ಲಾಸ್ ಮಾಡಿಕೊಂಡು ಇದೆಲ್ಲ ತುಂಬ ಸ್ವಲ್ಪ ಚೆನ್ನಾಗಿ ಫಿಟ್ಟಾಗಿ ಕೂತ್ಕೊಂಡಿದ್ದೆ. ಫೇಸ್ ಎಲ್ಲ ಚೆನ್ನಾಗಿ ಅನ್ನಿಸ್ತಕ್ಕೆ ಸ್ಟಾರ್ಟ್ ಆಯಿತು, ಗ್ಲೋಯಿಂಗ್ ಆಗಿ ಸ್ಟಾರ್ಟ್ ಆಯಿತು. ಮತ್ತು ಅದ್ರ ಜೊತೆಲಿ ನೀವೇನಾದರೂ ನನ್ನ ಹಳೆ ಲಾಗ್ಸ್ ನನ್ನ ಹೊಸದಾಗಿಂದ ನೋಡ್ತಾ ಇದ್ದೀರಿ ಅಂತ ಅಂದ್ಕೊಂಡ್ರೆ ನೀವೇ ಹೇಳಿ, ಇದು ಇಷ್ಟು ಯಾ ಎಷ್ಟು ದಪ್ಪ ಆಗಿತ್ತು ನನಗೆ ಆ್ಯಂಡ್ ಇವಾಗ ಹೆಂಗೆ ಅನ್ನಿಸ್ತಾ ಇದೆ, ನಾರ್ಮಲ್ ಇದೆನಾ ಅಥವಾ ಹಾಗೆ ಅನ್ನಿಸ್ತಾ ಇದೆನಾ? ಮಾತಾಡುವಾಗ ನಾರ್ಮಲಿ ಇದಿಷ್ಟು ಅನಿಸುತ್ತೆ, ಬಟ್ ಮುಂಚೆ ಇಷ್ಟು ದಪ್ಪ ಅನ್ನಿಸ್ತಿತ್ತು. ಹಾಗೆ ನಾನು ಸೈಡಿಗೆ ತಿರುಗಿದ್ರೆ ನನಗೆ ಈ ಮೂಳೆ ಅನ್ನೋದು ಇಷ್ಟು ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಸೊ ನಾನು ಇದನ್ನೆಲ್ಲ ಗುರ್ತಿಟ್ಕೊಂಡಿದ್ದೆ ವೆಯ್ಟ್ ಲಾಸ್ ಆದರೆ ಹೆಂಗೆ ಅನಿಸುತ್ತೆ ಅಂತೇಳಿ. ಬಟ್ ಇವಾಗ ನೋಡ್ತಾ ಇದ್ದೀರಾ, ಇದು ಇದಿಷ್ಟೇ ನನಗೆ ಗುಂಡಾಗಿ ಎದ್ದು ಹೋಗ್ತಾ ಇದ್ದೆ ಮುಂಚೆ, ಇಲ್ಲಿಂದ ನನಗೆ ಹೋಗೋದು. So may be thyroid normal ಆಗಿದೆನೋ ಅಥವಾ ಹತ್ರ ಇದೆನೋ ಗೊತ್ತಿಲ್ಲ, ಚೆಕ್ ಮಾಡಿಸ್ದಾಗಲೇ ಗೊತ್ತಾಗೋದು. ನಾನು ಇನ್ನೂ ಚೆಕ್ ಮಾಡಿಸಿಲ್ಲ. ಅಟ್ಲೀಸ್ಟ್ ಒಂದು ಡಬ್ಬ ಮೆಡಿಸಿನ್ಸ್ ಖಾಲಿ ಮಾಡಿ ಹೋಗಿ ಚೆಕ್ ಮಾಡ್ತೀನಿ ಅಂತೇಳಿ. ಬಟ್ ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ಮೇ ಬಿ ಮಾಡ್ಕೊತೀನಿ. ಸೊ ಖಂಡಿತ ಮಾಡ್ಕೊತೀನಿ. ಆ್ಯಂಡ್ ಮುಂಚೆ ಅಷ್ಟಿಲ್ಲ ಅಂತ ಅನ್ಕೊತೀನಿ. ಸೊ ನೀವೇ ನೋಡಿ ಹೇಳಬೇಕು. ಸೊ ಯಾರನ್ನ ರೆಗ್ಯುಲರಾಗಿ ವಾಚ್ ಮಾಡ್ತಾಯಿದ್ದೀರಿ ಅವ್ರು ಖಂಡಿತ ನನಗೆ ಕಮೆಂಟ್ ಮಾಡಿ, ಮುಂಚೆಗಿಂತ ಇವಾಗ ಬೆಟರಾ ಓಕೆನಾ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದಿಷ್ಟು ನಾನು ಫಾಲೋ ಮಾಡಿದ್ದು, ಹಾಗೆ ಇದೇ ನನಗೆ ಬೆಸ್ಟ್ ರಿಸಲ್ಟ್ ತಂದುಕೊಟ್ಟಿದ್ದು. ಆ್ಯಂಡ್ ಮುಂದೆನೂ ಕೂಡ ನಾನು ಹಿಂಗೆ ಫಾಲೋ ಮಾಡೋದು. ಆ್ಯಂಡ್ ನಂದು ರೋಟೀನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗಿ ಆಲ್ರೆಡಿ ಒನ್ ವೀಕ್ ಆಯಿತು. ಆದರೂ ಕೂಡ ಇವತ್ತು ನಾನು ಬೆಳಗ್ಗೆ ವೆಯ್ಟ್ ಚೆಕ್ ಮಾಡಿದಾಗ, ವಿಡಿಯೋ ಮಾಡೋದಕ್ಕಿಂತ ಮುಂಚೆ ನಾನು ವೆಯ್ಟ್ ಚೆಕ್ ಮಾಡಬೇಕಲ್ವ, ಸೊ ಅವಾಗ ನಂದು ವೆಯ್ಟ್ ಚೆಕ್ ಮಾಡ್ಕೊಂಡಾಗ ಅರವತ್ತೊಂದೂವರೆ ಇದ್ದೆ. ಅವಾಗ ಹಬ್ಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದು. ಸೊ ಇದಿಷ್ಟು ವಿಡಿಯೋ ಹೇಳ್ತಾ ಮತ್ತೆ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್, ವ್ಲಾಗ್ಸ್ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ಹೀಗೆ keep watching, keep supporting. Thanks for watching this video. Have a nice day. Take care. Bye bye.